ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಹಂಸ ಸದಾಶಿವಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಗೆ. ಶ್ರೋತೃಗಳಿಗೆ ಅಧ್ಯಾತ್ಮ ಚೇತನ ಕಾರ್ಯಕ್ರಮದ ರಸ ನಿಮಿಷಗಳ ಸರಣಿಯಲ್ಲಿ ಭಗವಂತನಲ್ಲಿ ಬೇಡತಕ್ಕದ್ದು ಎಂಬ 32ನೆಯ ವಿಚಾರಕ್ಕೆ ಸ್ವಾಗತ. ಏನ ಬೇಡಲಿ ನಿನ್ನ ಬಳಿಗೆ ಬಂದು ಎಂಬ ದಾಸರ ಪದವನ್ನು ನೀವೆಲ್ಲರೂ ಕೇಳಿರಬಹುದು. ಯಾವುದನ್ನು ಬೇಡಿಕೊಂಡರೂ ಆ ಭಗವಂತನು ಅದನ್ನು ಕೊಡಬಹುದು. ಆದರೆ ಆ ಬೇಡಿದ ವಸ್ತು ನಮಗೆ ಅನುಕೂಲವಾಗಿರುವುದೋ ಪ್ರತಿಕೂಲವಾಗಿರುವುದೋ ಯಾರು ತಾನೇ ಬಲ್ಲರು? ನಮಗೆ ಈಗ ಬೇಕಾಗಿರುವುದೇ ಇನ್ನೊಂದು ಗಳಿಗೆಗೆ ಬೇಡವಾಗಿರುತ್ತದೆಯಲ್ಲವೇ? ಎಷ್ಟೋ ಬಾರಿ ಪುರಾಣದಲ್ಲಿ ಉದಾಹರಣೆಗೆ ತೆಗೆದುಕೊಂಡರೆ ವಾಲಿ ಸುಗ್ರೀವರು ಅಚ್ಚುಮೆಚ್ಚಿನ ಅಣ್ಣ ತಮ್ಮಂದಿರಾಗಿದ್ದರು. ಕಾಲಕ್ರಮದಲ್ಲಿ ಪರಸ್ಪರ ವಿರುದ್ಧವಾಗಿ ಸುಗ್ರೀವನು ವಾಲಿಯು ತನಗೆ ಮೋಸ ಮಾಡಿದರೆಂಬ ಕಾರಣದಿಂದಾಗಿ ಶ್ರೀರಾಮನಿಂದ ವಾಲಿಯನ್ನೇ ಕೊಲ್ಲಿಸಿಬಿಡುತ್ತಾನೆ. ಅದೇ ರೀತಿಯಾಗಿ ಇನ್ನೊಂದೆಡೆಯಲ್ಲಿ ಸಕಲ ವಿದ್ಯಾ ಪಾರಂಗತನಾಗಿ ಶಿವಭಕ್ತನಾಗಿ ಜಗತ್ತಿನ ಸಕಲ ವೈಭೋಗಗಳನ್ನು ಹೊಂದಿದ್ದಂತಹ ರಾವಣ ಪರಸ್ತ್ರೀ ವ್ಯಾಮೋಹಕ್ಕೆ ಸಿಕ್ಕು ತನ್ನ ಸೋದರನಾದ ವಿಭೀಷಣನಿಂದಲೇ ವಿರೋಧಿಸಲ್ಪಟ್ಟು ಕೊನೆಗೆ ಆತನು ರಾಮನಿಂದ ಹತನಾಗುತ್ತಾನೆ. ಅದೇ ರೀತಿ ತನ್ನ ತಂದೆಯೇ ರಾಜ್ಯಕ್ಕೆ ಅಧಿಕಾರಿಯಲ್ಲವೇ, ತನ್ನ ತಂದೆಯೇ ಕುರುವಂಶದ ಹಿರಿಯರಾಗಿದ್ದವರು, ಧೃತರಾಷ್ಟ್ರನೇ ಹಿರಿಯವನು. ಆದ್ದರಿಂದ ವಂಶ ಪಾರಂಪರ್ಯವಾಗಿ ಹಿರಿಯ ಮಗನ ಮಗನಾದಂತಹ ತನಗೆ ಎಲ್ಲ ರಾಜ್ಯ ವೈಭೋಗಗಳು ಬೇಕು ಎಂದು ಆಸೆಪಟ್ಟ ದುರ್ಯೋಧನ ತನ್ನ ಬೆಂಬಲಕ್ಕೆ ಭೀಷ್ಮ ದ್ರೋಣರೇ ಇದ್ದರು. ಅಧರ್ಮದ ಪಕ್ಷಪಾತಿಯಾಗಿ ಶ್ರೀಕೃಷ್ಣನ ಸಾರಥ್ಯದಲ್ಲಿ ನಡೆದಂತಹ ಕುರುಕ್ಷೇತ್ರ ಯುದ್ಧದಲ್ಲಿ ಕೊನೆಗೆ ತನ್ನ ಎಲ್ಲ ಬಂಧು ಬಾಂಧವರೊಡನೆ ಮರಣವನ್ನಪ್ಪುತ್ತಾನೆ. ಈ ರೀತಿಯಾಗಿ ತನಗೆ ಸಿಗಬೇಕಾದದ್ದು ಇದು ಎಂಬ ಅಹಂಭಾವದಿಂದಲೋ ಅಥವಾ ತನಗಿದು ಬೇಕು ಎಂಬ ಆಸೆಯಿಂದಲೋ ನಾವು ಭಗವಂತನಲ್ಲಿ ಬೇಡಿ ಅದನ್ನು ಪಡೆದುಕೊಂಡರು ಮರುಕ್ಷಣದಲ್ಲಿ ನಾವು ಅದಕ್ಕೆ ಅಧಿಕಾರಿಗಳಲ್ಲದೆ ಇರಬಹುದು. ನಮಗೆ ಯಾವುದು ಬೇಕು ಎನ್ನುವುದು ನಮಗಿಂತಲೂ ಭಗವಂತನಿಗೆ ಚೆನ್ನಾಗಿ ತಿಳಿದಿರುವುದಲ್ಲವೇ? ಅದಕ್ಕಾಗಿಯೇ ದಾಸರು ಬೇಡದಂತೆ ಪರರ ಮಾಡೆನ್ನ ಹರಿಯೇ ಎಂದಿದ್ದಾರೆ. ಏಕೆಂದರೆ ಬೇಡುವ ಮನಸ್ಸು ಜೋಲು ಬೀಳುವುದು, ಕುಸಿಯುವುದು, ನಮ್ಮನ್ನು ನಿರ್ಬಲರನ್ನಾಗಿ ಮಾಡುವುದು. ಬೇಡುವವನು ಎಂದಿಗೂ ಬೇಡುವವನೇ ಆಗಿರುತ್ತಾನೆ. ಕೊನೆಗೆ ಆ ರೀತಿಯಾಗಿ ಬೇಡುವವನು, ಅದರಲ್ಲಿಯೂ ವಿಶೇಷವಾಗಿ ಯಾರೋ ದೊಡ್ಡ ಮನುಷ್ಯರೆಂದು ಶ್ರೀಮಂತರೆಂದು ಅಂದುಕೊಂಡು ಅವರ ಬಳಿಗೆ ಹೋಗಿ ಬೇಡುವವನು ಯಾರೊಬ್ಬರಿಗೂ ಬೇಡವಾಗುತ್ತಾನೆ. ಅವನ ಜೀವನವೇ ಅವನಿಗೆ ಬೇಡಿಯಾಗಿ ಬಿಡುತ್ತದೆ. ಏಕೆಂದರೆ ಬೇಡುವವನ ಕೈ ಯಾವಾಗಲೂ ಕೆಳಗಿರುತ್ತದೆ, ಆತನಲ್ಲಿ ದೈನ್ಯತೆಯೇ ಆವರಿಸಿರುತ್ತದೆ. ಏನು ಬೇಡಿ ಪಡೆದುಕೊಂಡರೂ ತೃಪ್ತಿ ಎಂಬುದು ಕೊನೆಗೂ ಸಿಕ್ಕುವುದಿಲ್ಲ. ಆದರೆ ಬೇಡುವ ಸ್ಥಳ ಒಂದಿದೆ. ಏನಾದರೂ ಬೇಡುವುದಾದರೆ ಎನ್ನೊಡೆಯನ ಬೇಡಬೇಕು ಎಂದು ವಚನಗಳಲ್ಲಿ ಹೇಳಿದಂತೆ ಭಗವಂತನನ್ನೇ ನಾವು ಬೇಡಬೇಕು. ಏಕೆಂದರೆ ಭಗವಂತ ಸಿರಿರಮಣನು, ಅವನ ದಯೆಯು ಐಶ್ವರ್ಯವು ಅಕ್ಷಯವಾಗಿರುತ್ತದೆ. ಆದರೂ ಆ ಭಗವಂತನಲ್ಲಿಯೂ ನಾವು ಬೇಡುವಾಗ ತಂದೆ ತಾಯಿಗಳನ್ನು ಕಾಡುವ ಮಕ್ಕಳಂತೆ ಆಗಬಾರದಲ್ಲವೇ? ಸಿರಿ ಸಂಪತ್ತು ಈ ರೀತಿ ನಶ್ವರವಾದ ವಸ್ತುಗಳನ್ನು ಕೇಳಿದರೆ, ಆಸ್ತಿ ಅಂತಸ್ತು ಅಧಿಕಾರ ಇವುಗಳನ್ನು ಕೇಳಿದರೆ ಯಾವುದು ತಾನೇ ಶಾಶ್ವತ? ಇಂದು ಭಗವಂತನನ್ನು ಕಾಡಿ ಬೇಡಿ ನಾವು ಪಡೆದದ್ದು ನೆಂಟಸ್ತಿಕೆ ಬಂಧುತನವೂ ಕೂಡ ಈ ದೇಹವು ಇರುವವರೆಗೆ ಮಾತ್ರ. ಈ ದೇಹವನ್ನು ನಾವು ತೊರೆದ ಮೇಲೆ ಯಾವ ಬಂಧುತ್ವ, ಯಾವ ನೆಂಟಸ್ತಿಕೆ, ಯಾವ ಆಸ್ತಿ ಸಂಪತ್ತು ಅಧಿಕಾರ ಧನ ಕನಕಗಳು ಆಸ್ತಿ ವೈಭೋಗಗಳು ಯಾವುದಾದರೂ ಯಾವ ಉಪಯೋಗಕ್ಕೆ ಬರುತ್ತವೆ? ಅದೆಲ್ಲವೂ ನಶ್ವರವಲ್ಲವೇ? ಆದ್ದರಿಂದ ಭಗವಂತನನ್ನೇ ಬೇಡುವುದಾದರೆ ನಾವು ಬಹಳ ಎಚ್ಚರಿಕೆಯಿಂದ ಬೇಡಬೇಕು. ಅದು ಬೇಕು ಇದು ಬೇಕು ಎನ್ನುವುದಲ್ಲ ನಿಜವಾದ ಬೇಡಿಕೆ. ಭಗವಂತ, ನಿನ್ನ ಹಿತವಾಣಿಯು ನನಗೆ ಕೇಳಿಸಲಿ. ಯಾವುದಿದು ಭಗವಂತನ ಹಿತವಾಣಿ? ಪ್ರತಿ ಸಂದರ್ಭದಲ್ಲಿಯೂ ಜೀವನದಲ್ಲಿ ಒಂದು ನಿರ್ದಿಷ್ಟವಾದ ಗಳಿಗೆಯಲ್ಲಿ, ಒಂದು ಮಹತ್ತರವಾದ ತಿರುವಿನಲ್ಲಿ ನಮ್ಮೊಳಗಿನಿಂದ ಒಂದು ಅಂತರ್ವಾಣಿಯು ಕೇಳಿಬರುತ್ತದೆ. ಆ ಅಂತರ್ವಾಣಿ ಕೇಳುವುದಕ್ಕೆ ಮೊದಲು ನಾವು ಮೌನದಲ್ಲಿರಬೇಕು. ನಾನೇ ಜೀವನವನ್ನು ನಡೆಸುತ್ತಿದ್ದೇನೆ, ನನ್ನಿಂದಲೇ ಎಲ್ಲವೂ ಆಗುತ್ತಿದೆ ಎಂಬ ಅಭಿಮಾನ, ಅಹಂ ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಆ ಅಂತರ್ವಾಣಿ ಮೊರೆಯುತ್ತಿದ್ದರೂ ಅದು ನಮಗೆ ಕೇಳಿಸುವುದಿಲ್ಲ. ಆದ್ದರಿಂದ ನಾವು ಮೌನವನ್ನು ಧರಿಸಿದ್ದರೆ ನಾವು ಮುಂದೆ ಏನು ಮಾಡಬೇಕು ಎಂಬುದನ್ನು ಹೆಜ್ಜೆ ಹೆಜ್ಜೆಗೂ ಈ ಭಗವಂತನ ಅಂತರ್ವಾಣಿ ನಮ್ಮೊಳಗಿನಿಂದಲೇ ಕೇಳಿಸುತ್ತಿರುತ್ತದೆ. ಅದನ್ನು ಕೇವಲ ಅನುಸರಿಸಿದರೆ ಸಾಕು. ಅದು ನಮಗೆ ನೀಡಿದ ಸಂಕಲ್ಪದಂತೆ ನಮ್ಮ ಕಾರ್ಯವನ್ನು ಮಾಡಿದರೆ ಸಾಕು. ಭಗವಂತನಲ್ಲಿ ನಾವು ಕೇಳುವುದಿದ್ದರೆ, ಭಗವಂತ, ಆ ನಿನ್ನ ಅಂತರ್ವಾಣಿ, ಆ ನಿನ್ನ ಹಿತವಾಣಿ ನನಗೆ ಕೇಳಿಸಲಿ, ನನಗೆ ಸನ್ಮಾರ್ಗವನ್ನು ತೋರಿಸು, ಸದ್ಬುದ್ಧಿಯನ್ನು ದಯಪಾಲಿಸು. ಇಲ್ಲಿ ಸನ್ಮಾರ್ಗವೆಂದರೆ ಏನು ಅಂದರೆ, ಇದೇ ಸರಿಯಾದ ಮಾರ್ಗ, ನಾನು ಈ ಮಾರ್ಗದಲ್ಲಿ ಹೋದರೆ ಮಾತ್ರ ಜೀವನದಲ್ಲಿ ಉದ್ಧಾರವಾಗುತ್ತೇನೆ ಎಂದು ನಿರ್ದಿಷ್ಟವಾದ ಯಾವ ಮಾರ್ಗವೂ ಇಲ್ಲ. ಆದ್ದರಿಂದ ಭಗವಂತನು ನಮಗೆ ಯೋಗ್ಯವಾದ ಮಾರ್ಗವನ್ನು ತೋರಿಸಲಿ. ಯಾವುದು ವೈಯಕ್ತಿಕವಾಗಿ ನಮಗೆ ಯೋಗ್ಯವಾದುದೋ ಆ ಮಾರ್ಗವನ್ನು ಭಗವಂತ ಅದೇ ಅಂತರ್ವಾಣಿಯ ಮೂಲಕ ತೋರಿಸಿದಾಗ ಆ ಮಾರ್ಗದಲ್ಲಿ ಹೋಗುವ ಕೃಪೆ, ಆ ಮಾರ್ಗದಲ್ಲಿ ಯಶಸ್ಸನ್ನು ಭಗವಂತನೇ ನೀಡುತ್ತಾನೆ. ಆದ್ದರಿಂದ ನಮಗೆ ಯೋಗ್ಯವಾದಂತಹ ಮಾರ್ಗ ಯಾವುದಿದೆಯೋ ಅದನ್ನು ಭಗವಂತನೇ ತೋರಿಸಲಿ. ಅದೇ ರೀತಿಯಾಗಿ ಈ ರೀತಿಯಾದ ಬುದ್ಧಿಯೇ ಸದ್ಬುದ್ಧಿ ಎಂದು ಪುಸ್ತಕದಲ್ಲಿ ಬರೆದಂತೆ ಹೇಳುವುದು ಸಾಧ್ಯವಿಲ್ಲ. ಏಕೆಂದರೆ ಸ್ವತಃ ರಾವಣನೂ ಕೂಡ ಎಲ್ಲ ರೀತಿಯ ಸದ್ಬುದ್ಧಿಯನ್ನು ಹೊಂದಿದ್ದ, ಅಂತ್ಯದಲ್ಲಿ ಪರಸ್ತ್ರೀ ಮೇಲೆ ಮೋಹವನ್ನು ಪಡೆದಿದ್ದರೆ. ಆದ್ದರಿಂದ ಭಗವಂತನು ಕ್ಷಣ ಕ್ಷಣದಲ್ಲಿಯೂ ಎಲ್ಲಿ ಎಲ್ಲಿ ನಾವು ದುರ್ಬುದ್ಧಿಯ ಕಡೆಗೆ ಹೋಗುತ್ತಿದ್ದೇವೆ, ಯಾವಾಗ ನಾವು ಸದ್ಬುದ್ಧಿಯಿಂದ ಇದ್ದೇವೆ ಎಂಬುದನ್ನು ಆ ಭಗವಂತನು ತೋರಿಸುತ್ತಿರಲಿ. ಆ ಮೂಲಕ ನಮ್ಮ ಜೀವನವನ್ನು ಯೋಗ್ಯವಾದ ರೀತಿಯಲ್ಲಿ ಭಗವಂತನು ಕೊಟ್ಟ ಈ ಜನ್ಮವನ್ನು, ಭಗವಂತನು ಕೊಟ್ಟ ಈ ದೇಹವನ್ನು ಯೋಗ್ಯವಾದ ರೀತಿಯಲ್ಲಿ ಬೆಳೆಸಿಕೊಂಡು ನಮ್ಮ ಉದ್ಧಾರಕ್ಕಾಗಿ ನಾವು ಪ್ರಯತ್ನಿಸಬೇಕಲ್ಲವೇ? ಆ ಕಾರಣದಿಂದಾಗಿ ಬೇಡುವುದಿದ್ದರೆ ಭಗವಂತ ನಿನ್ನ ಹಿತವಾಣಿ ನನಗೆ ಕೇಳಿಸಲಿ, ಯಾವುದು ನನಗೆ ಯೋಗ್ಯವಾದ ಮಾರ್ಗವೋ ಆ ಸನ್ಮಾರ್ಗವನ್ನು ತೋರಿಸು, ಯಾವುದು ನನಗೆ ಯೋಗ್ಯವಾದ ಬುದ್ಧಿಯೋ ಆ ಸದ್ಬುದ್ಧಿಯನ್ನು ದಯಪಾಲಿಸು ಎಂದು ಬೇಡಬೇಕು. ಏಕೆಂದರೆ ಆ ಪ್ರಾರ್ಥನೆಯೇ ನಮ್ಮ ಬದುಕಿಗೆ ಅಕ್ಷಯ ಪಾತ್ರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.